ಧ್ವಜಾರೋಹಣಕ್ಕಾಗಿ ಒಟ್ಟಾಗಿ ಸೇರಿರುವಾಗ ಭಯಭಕ್ತಿಯಿಂದ ಧ್ವಜಾರೋಹಣದ ಕಾರ್ಯಕ್ರಮಕ್ಕೆ ಮತ್ತು ಈ ವಿಧಿ ಆಚರಣೆಗೆ ಭಕ್ತಿಯಿಂದ ಪಾಲ್ಗೊಳ್ಳೋಣ. ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಪ್ರಭು ನಿಮ್ಮೊಡನೆ ಇರಲಿ. ಪ್ರಿಯ ಸಹೋದರ ಸಹೋದರಿಯರೇ, ಸಂತ ತೆರೇಸಮ್ಮರವರ ಈ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದಕ್ಕಾಗಿ ನಾವೆಲ್ಲರೂ ಈ ಧ್ವಜಸ್ತಂಭದಲ್ಲಿ ನಿಂತಿದ್ದೇವೆ. ಈ ತ್ರಿದಿನಗಳ ಸಿದ್ಧತೆಯಲ್ಲಿ ನಾವೆಲ್ಲರೂ ಈ ಧ್ವಜವನ್ನು ವೀಕ್ಷಿಸಿ ಧ್ಯಾನಾಸಕ್ತರಾಗಿ ದೇವರನ್ನು ಮಹಿಮೆಪಡಿಸಲು ಈ ಧ್ವಜದೊಂದಿಗೆ ನಮ್ಮ ಹೃದಯಗಳು ದೇವರ ಕಡೆಗೆ ಏರಲಿ ಎಂದು ಪ್ರಾರ್ಥಿಸೋಣ. ಈಗ ನಾವು ಭಕ್ತಿಯಿಂದ ಪವಿತ್ರ ಗ್ರಂಥದಿಂದ ವಾಚನವನ್ನ ಆಲಿಸೋಣ.
ಯೆಶಾಯ ಪ್ರವಾದಿಯ ಗ್ರಂಥದಿಂದ ವಾಚನ. ಆಗ ಸರ್ವೇಶ್ವರ ಸ್ವಾಮಿ ದೂರದ ಜನಾಂಗಕ್ಕೆ ಗುರುತಾಗಿ ಧ್ವಜಾರೋಹಣ ಮಾಡುವರು. ಚೀಟಿ ಹಾಕಿ ಅವರನ್ನು ಜಗದ ಕಟ್ಟಕಡೆಯಿಂದ ಕರೆಯುವವರು. ಆಗ ಜನರು ತ್ವರೆಯಿಂದ ವೇಗವಾಗಿ ಅಲ್ಲಿಗೆ ಬರುವರು. ಅವರಲ್ಲಿ ಯಾರು ಮುಗ್ಗಿಸಿ ಬಳಲಿ ಹೋಗರು, ಯಾರು ತೊಗಸಿ ನಿದ್ರಿಸರು. ಅವರ ನಡುಕಟ್ಟು ಸಡಿಲವಾಗದು, ಅವರ ಕೇರದ ಕಟ್ಟು ಕಿತ್ತು ಹೋಗದು. ಪ್ರಭುವಿನ ವಾಕ್ಯವಿದು.
ಪ್ರಿಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಕಿರಿಯ ಪುಷ್ಪ ತೆರೇಸಮ್ಮವರ ಪಾಲನೆಯಲ್ಲಿ ಇರುವುದು ದೇವರ ಅನುಗ್ರಹದ ಫಲವಾಗಿದೆ. ಈ ಧ್ವಜಾರೋಹಣದ ಸಂದರ್ಭದಲ್ಲಿ ದೇವರನ್ನು ಸ್ತುತಿಸುತ್ತಾ ಈ ಹಬ್ಬದ ದಿನಗಳು ನಮ್ಮ ಬದುಕಿನ ಆಧ್ಯಾತ್ಮಿಕ ಸಿದ್ಧತೆಗೆ ಪ್ರೇರಣೆಯಾಗಲೆಂದು ಪ್ರಾರ್ಥಿಸೋಣ. ಈ ಕೆಳಗಿನ ಪ್ರಾರ್ಥನೆಗಳಿಗೆ ನಮ್ಮ ಉತ್ತರ: ಪ್ರಭುವೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಪ್ರಭುವೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಸಂತ ತೆರೇಸಮ್ಮವರ ಕೀರ್ತಿ ಪತಾಕೆಯಾಗಿ ಈ ಧ್ವಜವು ನಮ್ಮ ಧಾರ್ಮಿಕ ಭಕ್ತಿಯ ಸಂಕೇತವಾಗಿ ರಾರಾಜಿಸುತ್ತಾ ಎಲ್ಲ ಕ್ರೈಸ್ತರಿಗೂ ದೇವ ಸಂತ ತೆರೇಸಮ್ಮವರ ಪ್ರಾರ್ಥನೆ ನಮ್ಮ ವಿಶ್ವಾಸದ ಬದುಕು ಆದರ್ಶವಾಗಲೆಂದು.
ಪ್ರಭುವೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ದಯಮಯ ದೇವರು ನಮ್ಮೆಲ್ಲರನ್ನು ಹರಸಿ ಆಶೀರ್ವದಿಸಲೆಂದು ನಾವು ಭಕ್ತಿಯಿಂದ ಪ್ರಾರ್ಥಿಸೋಣ. ಸರ್ವಶಕ್ತ ತಂದೆಯೇ, ಸಂತ ತೆರೇಸಮ್ಮವರು ನಿಮ್ಮ ದಿವ್ಯ ಕುಮಾರರ ತ್ಯಾಗಮಯ ಜೀವನ, ಯಾತನೆ ಹಾಗೂ ಮರಣದ ಪ್ರೇರಿತವಾಗಿ ಸಾತ್ವಿಕ ಜೀವನ ನಡೆಸಿದರು. ಅವರ ಹೆಸರಿನ ನಾವು ಆರೋಹಣ ಮಾಡಲಿರುವ ಈ ಧ್ವಜ ನಮ್ಮ ಹೃನ್ಮನಗಳನ್ನು ಪ್ರಭು ಕ್ರಿಸ್ತರ ಕಡೆಗೆ ತಿರುಗಿಸುವಂತೆ ಮಾಡಲಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ. ಸಂತ ತೆರೇಸಮ್ಮವರ ನಾಮದಲ್ಲಿ ಆರಿಸಲಿರುವ ಈ ಧ್ವಜವನ್ನು ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ಆಶೀರ್ವದಿಸಲಿ ಎಂದು ಪ್ರಾರ್ಥಿಸೋಣ.
ಕ್ರಿಸ್ತರ ಕಿರಿಸುಮ ತೆರೇಸಮ್ಮ, ಪಾವನ ಪುಷ್ಪವು ನೀವಮ್ಮ. ಕ್ರಿಸ್ತರ ಕಿರಿಸುಮ ತೆರೇಸಮ್ಮ, ಪಾವನ ಪುಷ್ಪವು ನೀವಮ್ಮ. ದೇವರ ಚಿತ್ತಕ್ಕೆ ಮಣಿದವರೇ, ಅನುಪಮ ಪ್ರೇಮವ ಪಡೆದವರೇ. ದೇವರ ಚಿತ್ತಕ್ಕೆ ಮಣಿದವರೇ, ಅನುಪಮ ಪ್ರೇಮವ ಪಡೆದವರೇ, ನಶ್ವರ ಜೀವನ ತೊರೆದವರೇ, ತ್ಯಾಗದ ಮಾರ್ಗವ
ಹಿಡಿದವರೇ, ಕ್ರಿಸ್ತರ ಕಿರಿಸುಮ ತೆರೇಸಮ್ಮ.
ಆರ್ಗನ್ ಪಕ್ಕದಲ್ಲಿ.
ಮಳೆ ಬಂದ ಕಾರಣ ಮೆರವಣಿಗೆ ಸಾಧ್ಯವಾಗ್ತಿಲ್ಲ. ಜಪಸರವನ್ನ ನಾವು ದೇವಾಲಯದಲ್ಲೇ ಪ್ರಾರ್ಥಿಸೋಣ. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ. ಸ್ವರ್ಗವನ್ನು ಭೂಮಿಯನ್ನು ಸೃಷ್ಟಿಸಿದ ಅವರ ಏಕಪುತ್ರನಾದ ಯೇಸು ಕ್ರಿಸ್ತನನ್ನು ವಿಶ್ವಾಸಿಸುತ್ತೇನೆ. ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ ಕನ್ಯಾ ಮರಿಯಮ್ಮನವರಲ್ಲಿ ಜನಿಸಿದರು. ಪೊಂತಿಯಸ್ ಪಿಲಾತನ ಅಧಿಕಾರದಲ್ಲಿ ಶಿಲುಬೆಗೆ ಏರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು. ಪಾತಾಳಕ್ಕಿಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಿತರಾಗಿ ಎದ್ದರು. ಸರ್ವಶಕ್ತಿ.